ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಬೇವಿನ ಎಲೆಗಳ ಕಷಾಯ, ಇದನ್ನು ಕುಡಿಯೋದ್ರಿಂದ ಆಗುವಂಥ ಪ್ರಯೋಜನಗಳು, ಜೊತೆಗೆ ಯಾವಾಗ ಕುಡಿಬೇಕು, ಹಾಗೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ಫಿಲ್ಟರ್ ವಾಟರು, ಶುದ್ಧ ನೀರು. ಇದು ಚೆನ್ನಾಗಿ ಕುದಿ ಬರಬೇಕು, ಅದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಬೇವಿನ ಎಲೆಗಳನ್ನ ತೊಗೊಂಡಿದ್ದೀನಿ, ಕುಡಿ ಕುಡಿ ತೊಗೊಂಡಿದ್ದೀನಿ. ಚಿಗುರು ತುದಿ ತುದಿ ಇರುತ್ತಲ್ಲ, ಅದನ್ನು ಸ್ವಲ್ಪ ಬಲ್ತಿರೋದಾದರೆ ತುಂಬ ಕಹಿ ಬರುತ್ತೆ, ಕುಡಿಯೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ಚಿಗುರು ಎಲೆಗಳಿದ್ದರೆ ಒಳ್ಳೆಯದಾಗುತ್ತೆ, ಕುಡಿಲಿಕ್ಕೂ ಈಸಿ ಆಗುತ್ತೆ, ಅಷ್ಟು ಒಗರು ಬರೋದಿಲ್ಲ. ಇದನ್ನು ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೀರು ಕುದಿ ಬಂದಿದೆ, ಇದಕ್ಕೆ ನಾನು ವಾಶ್ ಮಾಡಿ ಹಿಂಡಿ ಎತ್ತಿಟ್ಕೊಂಡಿರೋ ಅಂಥ ಬೇವಿನ ಎಲೆಗಳನ್ನ ಹಾಕ್ಕೊಳ್ತಾಯಿದ್ದೀನಿ. ಫ್ರೆಶ್ ಇದ್ದರೆ ಬೇವಿನ ಎಲೆಗಳು ಒಳ್ಳೆಯದು, ತುಂಬ ಬೇಗ ವರ್ಕ್ ಆಗುತ್ತೆ. ಇದನ್ನು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿ ಬರಿಸ್ಬೇಕು. ಚೆನ್ನಾಗಿ ಕುದಿ ಬಂದ ನಂತರ ರಸ ಎಲ್ಲ ಬಿಟ್ಟು ಕಲರ್ ಚೇಂಜ್ ಆಗುತ್ತೆ. ಇದನ್ನು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಕೂದಲಿಗಂತೂ ತುಂಬ ಒಳ್ಳೆಯದು, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಹಾಗೆ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಶೈನಿಂಗ್ ಬರುತ್ತೆ, ಜೊತೆಗೆ ಸ್ಕಿನ್ ಡಿಸೀಸ್ ಏನೇ ಇದ್ರೂ ಸಾಲ್ವ್ ಆಗುತ್ತೆ, ಮೊಡವೆಗಳು ಕಡಿಮೆ ಆಗುತ್ತೆ, ಅಲರ್ಜೀಸು ಇಚ್ಚಿಂಗ್ ಬರಲ್ಲ ಸ್ಕಿನ್ನಲ್ಲಿ, ಜೊತೆಗೆ ಸ್ಕಿನ್ ಶೈನಿಂಗ್ ಕೂಡ ಬರುತ್ತೆ. ತುಂಬ ಬೆನಿಫಿಟ್ಸ್ ಇದೆ. ಹಲವಾರು ಕಾಯಿಲೆಗಳಿಗೆ ಇದು ಮದ್ದು, ಜೊತೆಗೆ ಕ್ಯಾನ್ಸರ್ ಅಂತಹ ಮಾರಕ ರೋಗಗಳಿಗೆ ಇದು ರಾಮಬಾಣ. ಇದನ್ನು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ನನಗೆ ಆಯುರ್ವೇದಿಕ್ ಡಾಕ್ಟ್ರು ಕೊಟ್ಟಂಥ ಸಜೆಷನ್ನು. ಇದು ನನಗೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಮೊಡವೆಗಳು ಕಡಿಮೆ ಆಗ್ತಾ ಇದೆ, ಜೊತೆಗೆ ಸ್ಕಿನ್ ಕೂಡ ಚೆನ್ನಾಗಿ ಆಗ್ತಾ ಇದೆ, ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗಿದೆ. ಹಾಗಾಗಿ ಇದು ನನಗೆ ವರ್ಕ್ ಆಗಿರೋದ್ರಿಂದ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ಈಗ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ ನಂತರ ನಾನಿಲ್ಲಿ ಒಂದು ಗ್ಲಾಸ್ಗೆ ಸೋದಿಸ್ಕೊಳ್ತಾ ಇದ್ದೀನಿ. ಎಲೆಗಳು ಸಪ್ರೇಟು, ಜ್ಯೂಸ್ ಸಪ್ರೇಟ್ ಮಾಡ್ಕೊಳ್ಬೇಕು. ಇದು ತುಂಬ ತಣ್ಣಗಾದರೂ ಕುಡಿಲಿಕ್ಕೆ ಚೆನ್ನಾಗಾಗಲ್ಲ, ಹಾಗೆ ಬಿಸಿನೂ ಕುಡಿಬಾರ್ದು, ಬೆಚ್ಚಗಿದ್ರೆ ಚೆನ್ನಾಗನ್ಸುತ್ತೆ. ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ಕೊಳ್ತಾ ಇದ್ದೀನಿ. ಹನಿ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಆಪ್ಷನಲ್ಲು. ಹನಿನ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಒಗರು ಕಡಿಮೆ ಆಗುತ್ತೆ, ಟೇಸ್ಟ್ ಚೇಂಜ್ ಆಗುತ್ತೆ, ಕುಡಿಲಿಕ್ಕೆ ಈಸಿ ಆಗುತ್ತೆ ಅಂತ ಹನಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಬರೀ ಕಷಾಯನೇ ಕುಡಿದ್ರೆ ಇನ್ನೂ ಒಳ್ಳೆಯದೇ. ಈಗ ಇದನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಮೊದಲಿಗೆ ಒಂದು ಲೋಟ ಬೆಚ್ಚಗಿನ ನೀರು ಕುಡಿದು ಅದಾದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಒಂದು ಲೋಟ ಕುಡಿಯೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಕುಡಿಲಿಕ್ಕೆ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಅಭ್ಯಾಸ ಆದಮೇಲೆ ಅದರ ಬೆನಿಫಿಟ್ ನಿಮಗೆ ಗೊತ್ತಾಗುತ್ತೆ. ಹಾಗೆ ಉಳಿದಿರೋಂಥ ಎಲೆಗಳನ್ನ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಅದ್ರ ಜೊತೆಗೆ ಇನ್ನು ಸ್ವಲ್ಪ ಎಲೆಗಳನ್ನ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ರುಬ್ಬಿ ತರಿ ತರಿಯಾಗಿ ರುಬ್ಬಿ ರಸನ ತೆಗೆದು ಹಚ್ಕೊಳ್ತೀನಿ. ನೀವು ಬೇಕಂದರೆ ಇದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ನ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೋದು, ಚೆನ್ನಾಗಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you so much.